Hello hello hello.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾಧ್ಯಮದವರೇ, ಅಧಿಕಾರಿ ವರ್ಗದವರೇ, ಈ ಒಂದು ದಾಸಶ್ರೇಷ್ಠರಲ್ಲಿ ಶ್ರೇಷ್ಠರು ಅಂದರೆ ಕನಕದಾಸರು.
Hello hello.
ಅವ್ರನ್ನ ನೆನೀತಕ್ಕಂಥ ಸುದಿನ, ಈ ಸೌಭಾಗ್ಯ ನಮಗೆ ಸಿಕ್ಕಿದೆ. ಈ ಜಯಂತಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ದಾಸಶ್ರೇಷ್ಠರು ಕನಕದಾಸರು ಏನು ಆ ಹಿಂದಿನ ಕಾಲದಲ್ಲಿ ಹೇಳಿದರು, ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೆಲ್ಲಾದರೂ ಬಲ್ಲಿರ ಅಂತ. ಎಷ್ಟನೇ ಶತಮಾನದಲ್ಲಿ ಹೇಳೋರು? 15, 16ನೇ ಶತಮಾನದಲ್ಲಿ ಹೇಳ್ಯಾರು. ಯಾಕೆ ಹೇಳಿರು? ಈಗ ಅದೇ ಮರುಕಳಿಸ್ತಾ ಐತೆ. ಜಾತಿ ಜಾತಿ ಬಗ್ಗೆ ವೈಷಮ್ಯ, ವರ್ಗ ವರ್ಗಗಳಲ್ಲಿ ವೈಷಮ್ಯ, ಒಬ್ರಿಗೊಬ್ಬರಿಗೆ ಜಗಳ. ಅದನ್ನು ಅವತ್ತವರು ಅವ್ರ ಜ್ಞಾನ ಹೆಂಗಿರಬೇಕು, ಅವರು ಯಾವ ರೀತಿ ಅದನ್ನು ಅರ್ಥ ಹೇಳಿರು ಅಂತಕ್ಕಂಥದ್ದು ಭಾಳ ಶ್ರೇಷ್ಠ, ಅದನ್ನು ನೆನೀತಕ್ಕಂಥದ್ದು. ಜೊತೆಗೆ ಸಮಾಜದಲ್ಲಿ ಏನು ಅಂಕು ಡೊಂಕುಗಳಿದ್ವು ಅವನ್ನ ತಿದ್ದತಕ್ಕಂಥ ಕೆಲಸ ಮಾಡಿರು. ಕೀರ್ತನೆಗಳ ಮುಖಾಂತರ, ಕೃತಿಗಳ ಮುಖಾಂತರ ಸಮಾಜನ ತಿದ್ದೋದಕ್ಕೆ ಅವರು ಹಳ್ಳಿಹಳ್ಳಿಗೆ ಹೋದರು. ಈ ಒಂದು ಕಾರ್ಯಕ್ರಮಕ್ಕೆ ಚಿದಾನಂದ ಗೌಡರು ಆಗಮನಿಸ್ತಾ ಇದ್ದಾರೆ, ಅವರಿಗೆ ಸ್ವಾಗತಿಸುತ್ತಾ, ಸಮಾಜಗಳಲ್ಲಿ ಏನು ಆಗ ಜನ ಇಷ್ಟೊಂದು ವಿದ್ಯಾವಂತರಾಗಿರಲಿಲ್ಲ, ಜನಕ್ಕೆ ಇಷ್ಟೊಂದು ಅವೇರ್ನೆಸ್ ಬಂದಿರಲಿಲ್ಲ. ಈಗಾದರೆ ಇಷ್ಟೊಂದು ಶಾಲೆಗಳಿದ್ದಾವೆ, ಮಕ್ಕಳು ವಿದ್ಯಾವಂತರು ಮಾಡಿದ್ದಾರೆ, ಅರಿವಿರಲಿಲ್ಲ ಜನಕ್ಕೆ. ಅಂದಿನ ಕಾಲದಲ್ಲಿ ಆ 15, 16 ಶತಮಾನದಲ್ಲಿ ಏನು ಕನಕದಾಸರು ಹಳ್ಳಿ ಹಳ್ಳಿ ಸುತ್ತುತ್ತಾ ಅಂಕುಗಳನ್ನು ತಿದ್ದಕ್ಕಂಥ ಕೆಲಸನ ಮಾಡಿರು. ಜಾತಿ ಜಾತಿಗಳು ಇಲ್ಲ, ಯಾವ ವೈಮನಸ್ಯಗಳು ಇಲ್ದಂಗೆ ಮುಂದೆ ಬರ್ತವೆ ಅಂತಕ್ಕಂಥದ್ದನ್ನು. ಈಗ ಈ ಕ್ಷೇತ್ರದಲ್ಲಿ
ಕನಕ ಜಯಂತಿ ಅಂತ, ಕನಕದಾಸ ಜಯಂತಿ, ಕನಕ ಜಯಂತಿ.
ಸಾಕಷ್ಟು ಈಗ 30 ಕೆರೆಗಳು ತುಂಬಿದ್ದಾವೆ. 30 ಕೆರೆಗಳು ತುಂಬೋದಕ್ಕೆ ಈ ಕ್ಷೇತ್ರದ ಶಾಸಕರಾದಂಥ ಜಯಚಂದ್ರ ಸಾಹೇಬರು ಕಾರಣ. ಅವ್ರನ್ನ ನಾನೇನು ಹೊಗಳ್ತಾ ಇಲ್ಲ. ಯಾವ ಒಂದು ಜಾತಿ ಜನ ನೀರು ಕುಡಿತಾ ಇಲ್ಲ, ಎಲ್ಲ ಜಾತಿ, ಎಲ್ಲ ಪಕ್ಷ, ಎಲ್ಲ ವರ್ಗದವ್ರಿಗೂ ಅನುಕೂಲ ಆಗಿದೆ. ನಮ್ಮ BK ಮಂಜಣ್ಣವರು ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿ ಕಾಳೇವಿಲಾಸ ವಿದ್ಯಾವರ್ಧಕ ಸಂಘದ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲೇ ಅಭಿವೃದ್ಧಿ ಮಾಡಿದ್ದಾರೆ. ಎಲ್ಲ ಜಾತಿ ಮಕ್ಕಳನ್ನು ವಿದ್ಯಾಭ್ಯಾಸ ಪಡೀತಾ ಇದ್ದಾರೆ ಅಲ್ಲಿ. ಅವ್ರು ಅವತ್ತೇ ಹೇಳಿದ್ದಾರೆ, ಈ ಜಾತಿಗಳು ಬೇಡ, ಜಾತಿ ವ್ಯವಸ್ಥೆ ವಿರುದ್ಧ ಒಂದು ತಾರತಮ್ಯ ಬೇಡ ಅಂತಕ್ಕಂಥ ಮಾತನ್ನು ದಾಸಶ್ರೇಷ್ಠದ ಕನಕದಾಸರು ಹೇಳಿದ್ದಾರೆ. ಅಂಥ ಮಹಾನ್ ಪುರುಷರನ್ನು ನಾವು ನೆನೀತಾ ಇದ್ದೀವಿ ಇವತ್ತು. ಹಾಗಾಗಿ ಇಲ್ಲಿ ನಾವು ಆ ಒಂದು ಮಾದರಿಯನ್ನು ಯಾರು ನಾವು ಜಯಂತಿಯನ್ನು ಆಚರಿಸಿ ಆ ಮಾದರಿಯನ್ನು ಯಾರು ಅಳವಡಿಸ್ಕೊಂತಾರೆ ಅವರು ಕನಕದಾಸರಿಗೆ ಮುಟ್ತಕ್ಕಂಥದ್ದು ದೇವರು ಮೆಚ್ಚತಕ್ಕಂಥ ಕೆಲಸ. ಈಗ ತಾಯಿ ಮಕ್ಕಳ ಆಸ್ಪತ್ರೆ ಇದೆ. ಈ ನವೋದಯ ವಿದ್ಯಾಸಂಸ್ಥೆಗಳು ಸಾಕಷ್ಟು ವಿದ್ಯಾಸಂಸ್ಥೆಗಳಲ್ಲಿ ಸುಮಾರು 8,000 ರಿಂದ 10,000 ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಶಾಲೆಗಳಲ್ಲಿ. ಆ ಒಂದು ಈ ಕ್ಷೇತ್ರ, ಆ ಒಂದು ಶಿರಾ ಒಂದು ಉನ್ನತ ಮಟ್ಟಕ್ಕೆ ಹೋಯಿತು. ಒಂದೇ ಜಾತಿನವ್ರು ಯಾರು ಇಲ್ಲ, ಒಂದೇ ಜಾತಿನವ್ರು ಯಾರು ನೀರು ಕುಡಿತಾ ಇಲ್ಲ, ಒಂದೇ ಜಾತಿನವ್ರು ಯಾರು ಆಸ್ಪತ್ರೆಗಳಿಗೆ ಬರ್ತಾ ಇಲ್ಲ. ಎಲ್ಲ ಜಾತಿನವರು ಸಹ ಆಂಧ್ರದಿಂದ ಬಂದು ಆಸ್ಪತ್ರೆಯಲ್ಲಿ ಸೌಲಭ್ಯ ಪಡೀತಾ ಇದ್ದಾರೆ. ಈ ಒಂದು ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ಮಾತನ್ನ ಅಂದಿನ ಕಾಲದಲ್ಲೇ ಕನಕದಾಸರು ಹೇಳಿದ್ದಾರೆ. ಇದನ್ನು ನಾವು ತಿಳಿಬೇಕು, ಅದನ್ನು ತತ್ವಗಳನ್ನು ಅಳವಡಿಸ್ಕೋಬೇಕು, ಆ ಮಾರ್ಗದಲ್ಲಿ ಹೋಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ.